ಬೇಜಾನ್ ಟೈಮ್ ವೇಸ್ಟ್ ಮಾಡ್ಬಿಟ್ಟಿದ್ದೆ ಮುಂಚೆ. ಏನಾದ್ರು ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ ಅಂತ ಐಡಿಯಾ ಬಂತು. ಅಷ್ಟೇ, ಇಟ್ಟಿರೋ ನೇಮು ಅಷ್ಟೇ, ಅಟ್ರಾಕ್ಷನ್, ಜನಕ್ಕೆ ಅಟ್ರಾಕ್ಷನ್ ಆಗ್ಲಿ ಅಂತ. ಅಲ್ಲಿ ಜಾಸ್ತಿ ಜನ ಓಡಾಡ್ತಾರೆ ಮೇನ್ ಅದು. ರಾಮಯ್ಯ ಕಾಲೇಜಲ್ಲಿ ಇಂಜಿನಿಯರಿಂಗ್ ಮಾಡ್ಕೊಂಡು ಏನಾದ್ರು ಮಾಡ್ಬೇಕು ಅಂತ ಎಕ್ಸ್ಟ್ರಾ ಇರ್ಬೇಕಲ್ಲ ಏನಾರು ಅಂತ ಇದನ್ನ ಮಾಡಿರೋದು.
ಸಪೋಸ್ ನಾನೇ ಒಂದು tea ಅಂಗಡಿ ಇಕ್ತೀನಿ ಅನ್ಕೊಳ್ಳಿ, ಎಲ್ಲಿ ಬೇಕಾದ್ರೂ ಇಡೋಕೆ ಪರ್ಮಿಷನ್ ಇದೆಯಾ?
ನಿಮ್ಗೆ ಎಲ್ಲಿ ಜಾಸ್ತಿ ಕಸ್ಟಮರ್ಸ್ ಬರ್ತಾರೋ ಅಲ್ಲಿ ನೋಡ್ಕೊಂಡಿಡ್ಬೇಕು. ಡೈಲಿ ಹತ್ತು ಸಾವಿರ ಆಗುತ್ತೆ, ಹದಿನೈದು ಸಾವಿರ ಆಗುತ್ತೆ, ಇಪ್ಪತ್ತು ಸಾವಿರ ಆಗುತ್ತೆ ಅಂತ. ಬಟ್ ಆಕ್ಚುಲಿ ಅಲ್ಲಿ ಆಗಲ್ಲ. ಯಾಕಂದ್ರೆ ನಾನು ಈ ಫೀಲ್ಡಿಗೆ ಬಂದ್ಮೇಲೆ ಗೊತ್ತಾಯ್ತು ನನ್ಗೆ ಎಷ್ಟೆಷ್ಟು ಆಗುತ್ತೆ, ಏನೇನ್ ಆಗುತ್ತೆ ಅಂತ.
ನೆಕ್ಸ್ಟ್ ಬ್ರೋ, ನೀವು ಶುರು ಮಾಡಿದಾಗ ಏನೆಲ್ಲ ಚಾಲೆಂಜಸ್ ನ ಫೇಸ್ ಮಾಡಿದ್ರಿ?
ಕಸ್ಟಮರ್ ಇಲ್ದಲೆ ಒಬ್ನೇ ಕೂತಿದ್ರೆ ಮೈಂಡ್ ಫುಲ್ ಬ್ಲಾಂಕ್ ಆಗೋಗ್ಬಿಡುತ್ತೆ, ಏನು ತಲೆನೇ ಓಡಲ್ಲ. ಅವಾಗ ಅಂಗಡಿ ಮುಚ್ಕೊಂಡೇ ಹೋಗ್ಬಿಡೋಣ ಅನ್ಸ್ಬಿಡುತ್ತೆ ಒಂದೊಂದ್ಸತಿ.
Teabusiness ಬಿಟ್ರೆ ನಿಮ್ ಮೈಂಡಲ್ಲಿ ಇನ್ನೂ ಬೇರೆ ಯಾವ್ದಾದ್ರು ಬಿಸ್ನೆಸ್ ಮಾಡಬೇಕು ಅಂತ ಇದೆಯಾ?
ಕಾನ್ಫಿಡೆನ್ಸ್ ಇರೋದಕ್ಕೆ ಮಾಡ್ತಾ ಇರೋದು, ಇಲ್ಲ ಅಂದಿದ್ರೆ ಮಾಡಕ್ ಆಗ್ತಿರ್ಲಿಲ್ಲ. ಕಷ್ಟ ಹಂಡ್ರೆಡ್ ಪರ್ಸೆಂಟ್ ಇದೆ. ನಾವು ಸ್ಟಾರ್ಟಿಂಗ್ ಅಲ್ಲಿ ನೋಡಿದಾಗ ಏನೋ ಮಾಡ್ಬೋದು ಅದು ಆರಾಮಾಗಿ ಹಂಗೆ ಹಿಂಗೆ ಅನ್ಕೊಂಡಿದ್ದೆ.
ರೋಡ್ ಸೈಡ್ ಅಲ್ಲಿ ಒಂದು ಟೇಬಲ್ ತೆಗೆದು ಒಂದು ಸುಮಾರು ಸಣ್ಣದಾಗಿ ಸ್ಟಾರ್ಟ್ ಮಾಡಿದ್ರೆ ಅಂದ್ರೆ ವರ್ಕೌಟ್ ಆಗುತ್ತಾ? ಪ್ರತಿಯೊಬ್ಬ ವ್ಯೂವರ್ಸ್ಗೂ ಒಂದು ಮೇನ್ ಕ್ವಶನ್ ಏನಂದ್ರೆ Teabusiness ಅಲ್ಲಿ ಎಷ್ಟು ಲಾಭ ಮಾಡ್ತಾರೆ ಅಂತ. ನೀವು Teabusiness ಅಲ್ಲಿ ಒಂದ್ ದಿನಕ್ಕೆ ಎಷ್ಟು ಲಾಭ ಮಾಡ್ತೀರಾ?
ಒಂದ್ ದಿನಕ್ಕೆ ಹತ್ತು ಸಾವಿರ ರೂಪಾಯಿ ಬಿಸ್ನೆಸ್ ಆದ್ರೆ ದಿನಕ್ಕೆ ಐನೂರು ರೂಪಾಯಿ ಖರ್ಚಾಗುತ್ತೆ ಟೀಗೆ ಅಂತ. ಲಾಭ ಅಂತ ಎರಡೂವರೆ ಸಾವಿರ ಬರೀ ಟೀಲಿ.
ನಮಸ್ಕಾರ ಗುರು, welcome back to all in one madhyama YouTube channel. ನಾನು ನಿಮ್ಮ ಗೆಳೆಯ ವಿನೋದ್. ಗುರು, ಸಾಧಕ ಸುತ್ತಿನಲ್ಲಿ ಇವತ್ತು ಎಂಟನೇ ವಿಡಿಯೋ. ಆ ಎಂಟನೇ ಸಾಧಕರು ಯಾರಾಗ್ತಾರೆ, ಅವ್ರು ಏನ್ ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಆ ಬಿಸ್ನೆಸ್ ಬಗ್ಗೆ ನಮ್ಗೆ ಏನ್ ಇನ್ಫಾರ್ಮೇಶನ್ ಕೊಡ್ತಾರೆ, ಅವ್ರು ಪಟ್ಟಿರ್ತಕ್ಕಂಥ ಸ್ಟ್ರಗಲ್ಸ್ ಏನು, ಅವ್ರ ಬಾಯಿಂದ ಕೇಳೋಣ ಬನ್ನಿ. ಅವ್ರ ಪರಿಚಯ ಮಾಡ್ಕೊಡಿ, ನಿಮ್ ಇಂಟ್ರೊಡಕ್ಷನ್ ಕೊಡಿ.
ನನ್ನ ಹೆಸರು ಮಿಥುನ್ ಅಂತ. ನಾನು ಆಕ್ಚುಲಿ ಕಾಲೇಜ್ ಸ್ಟೂಡೆಂಟು. ನಾನು ಇಲ್ಲೇ ಏನಾರು ಸುಮ್ ಬೇಜಾನ್ ಟೈಮ್ ವೇಸ್ಟ್ ಮಾಡ್ಬಿಟ್ಟಿದ್ದೆ ಮುಂಚೆ. ಇವಾಗ ಟೈಮ್ ಸಿಕ್ಕಿದಾಗ ಸ್ವಲ್ಪ ಯಾಕೋ ಒಂಥರ ಆಗ್ತಾ ಇತ್ತು, ಮನೇಲಿ ಒಬ್ನೇ ಕುತ್ಕೊಂಡು ಇರಕ್ ಆಗ್ತಿರ್ಲಿಲ್ಲ. ಸೊ ಅದಕ್ಕೆ ಹಿಂಗೆಲ್ಲ ಟೈಮ್ ವೇಸ್ಟ್ ಮಾಡೋ ಬದಲು ಏನಾದ್ರು ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ ಅಂತ ಐಡಿಯಾ ಬಂತು. ಫಸ್ಟ್ ತಲೆಗೆ ಬಂದಿದೆ. ಮನೇಲಿ ಸಪೋರ್ಟ್ ಇತ್ತು, ಬಿಸ್ನೆಸ್ ಮಾಡ್ತೀನಿ ಅಂತ ಹೇಳಿದ್ರೆ ಸಪೋರ್ಟ್ ಮಾಡಕ್ಕೆ ರೆಡಿ ಇದ್ರು. ಅದಕ್ಕೆ ಇಲ್ಲ ಏನೋ ನಮ್ಮಪ್ಪನೂ ಸುಮಾರು ಹುಡ್ಕೋದ್ರು ಬೇರೆ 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 ಬಿಸ್ನೆಸ್. ಅವರು ಅವರು ಫಸ್ಟ್ ಬಿಸ್ನೆಸ್ ಮಾಡ್ತಾ ಇದ್ದಿದ್ದು. ಆಕ್ಚುಲಿ ಅವರು ಸುಮ್ನೆ ಬೇಜಾನ್ ದುಡ್ಡು ಕಳ್ಕೊಂಡು ಎಲ್ಲ ಮಾಡಿ ಇವಾಗ ಫೈನಲ್ ಆಗಿ ಇದೊಂದೇನೋ ಮಾಡೋಣ ಅಂತ ಬೇರೆ ಕಡೆ ಎಲ್ಲ ಹುಡ್ಕೋದ್ರು, ಎಲ್ಲೂ ಪ್ಲೇಸಸ್ ಸೆಟ್ ಆಗ್ಲಿಲ್ಲ. ನಾನ್ ಲಾಸ್ಟಿಗೆ ನಾನ್ ಹುಡುಕ್ಬೇಕಾದ್ರೆ ಇಲ್ಲಿ ಜಾಗ ಸಿಕ್ತು, ಒಳ್ಳೆ ಜಾಗ ಸಿಕ್ತು. ಯಾಕಂದ್ರೆ ಕಾಲೇಜು ನಿಯರ್ ಇದೆ, ಬಟ್ ಪಬ್ಲಿಕ್ ಎಲ್ಲ ಅಂದ್ರೆ ಪಿ ಜಿಸು ಎಲ್ಲ ಅಕ್ಕಪಕ್ಕ ಇರೋದೆಲ್ಲ ಪಿ ಜಿಸೆ. ಅದರಿಂದ ಎಲ್ಲ ಹೆಂಗಾಗುತ್ತೆ ಅಂದ್ರೆ ಒಳ್ಳೆ ಬಿಸ್ನೆಸ್ ಜಾಗ ಇದೆ. ಇಲ್ಲಿ ರಾಮಯ್ಯ ಫುಲ್ಲು ನಮ್ದು ಅಂಗಡಿ ಫುಲ್ ಎಲ್ಲ ಕಡೆ ಫೇಮಸ್, ಅಂದ್ರೆ ಹೆಸರು ಮಾಡಿದೀವಿ ಹಂಗೆ. ಅದಕ್ಕೆ ಫುಲ್ ಫೇಮಸ್ ಅಲ್ಲ ಅಂತ ಜಾಗನೂ ಫುಲ್ ಫೇಮಸ್ ಇತ್ತಲ್ಲ, ಎಲ್ಲ ಜಾಸ್ತಿ ಜನ ಓಡಾಡೋ ಜಾಗ. ಅದಕ್ಕಾಗಿ ಒಂಥರ ನೇಮು ಅಷ್ಟೇ, ಇಟ್ಟಿರೋ ನೇಮು ಅಷ್ಟೇ, ಅಟ್ರಾಕ್ಷನ್, ಜನಕ್ಕೆ ಅಟ್ರಾಕ್ಷನ್ ಆಗ್ಲಿ ಅಂತ. ಆತರ ನಾವು ಎಷ್ಟು ಅಟ್ರಾಕ್ಟಿವ್ ಆಗಿರ್ತೀವಿ ಜನಗಳು ಹಂಗೆ ಬರ್ತಾರೆ ಆತರ.
ಬ್ರೋ, ಈಗ ನೀವು ಅಂಗಡಿ ಹಾಕ್ಬೇಕು ಅಂದ್ರೆ ಏನೋ ಲೈಸೆನ್ಸ್ ತಗೊಬೇಕು ಗೌರ್ಮೆಂಟ್?
ಆ ಬ್ರೋ, ಲೈಸೆನ್ಸ್, ಫುಡ್ ಲೈಸೆನ್ಸ್ ತಗೊಬೇಕು ಬಿ ಬಿ ಎಂ ಪಿ ಅವ್ರ ಕಡೆಯಿಂದ. ಯಾಕಂದ್ರೆ ನಾವು ಮೇನ್ ಆಗಿ tea ಅದೆಲ್ಲ ಈಟಿಂಗ್ ಐಟಮ್ಸ್ ಮಾಡ್ತೀವಲ್ಲ, ಅಂದ್ರೆ ಸ್ಯಾಂಡ್ವಿಚ್ ಆ ತರ ಎಲ್ಲ ಮಾಡ್ತೀವಲ್ಲ, ಅದಕ್ಕೆಲ್ಲದಕ್ಕೂ ಲೈಸೆನ್ಸ್ ಬೇಕೇ ಬೇಕು ಬ್ರೋ.
ಈಗ ನಾವೇನೋ Teabusiness ಶುರು ಮಾಡ್ತೀವಿ ಅಂದ್ರೆ ಯಾವ ತರ ಜಾಗ ಹುಡುಕ್ಬೇಕು, ಯಾವ ತರ ಜಾಗ ಸೂಕ್ತವಾಗಿರುತ್ತೆ?
ಮೇನ್ ಎಲ್ಲಿ ಜಾಸ್ತಿ ಜನ ಓಡಾಡ್ತಾರೆ ಮೇನ್ ಅದು. ಜನ ಎಲ್ಲಿ ಜಾಸ್ತಿ ಇರ್ತಾರೆ, ಯಾವ ಕಡೆ ಯಾವ ತರ ಪೀಪಲ್ ನ ಅಟ್ರಾಕ್ಟ್ ಮಾಡ್ಬೋದು, ಆ ತರ ಜಾಗ ಹುಡುಕಿದ್ರೆ ಬೆಸ್ಟ್ ಬ್ರೋ.
ಹ್ಮ್ ಹ್ಮ್ ಈಗ ಶುರು ಮಾಡಿದ್ರೆ ಸ್ಟಾರ್ಟಿಂಗ್ ಡೇಸ್ ಎಷ್ಟು ಜನ ಬರ್ಬೋದು,
ಅಂದ್ರೆ ಸ್ಟಾರ್ಟಿಂಗ್ ಡೇಸ್ ಅಂದ್ರೆ ಬರ್ತಾರೆ ಒಂದು ಸ್ಟಾರ್ಟಿಂಗ್ ಗೊತ್ತಾಗೋವರೆಗೂ ಸ್ವಲ್ಪ ಒಂದು ಸ್ವಲ್ಪ ಫಸ್ಟ್ ಡೇ ಕಡಿಮೆನೆ ಆಗ್ಬೋದು, ಸೆಕೆಂಡ್ ಡೇ ಹೋಗ್ತಾ ಹೋಗ್ತಾ ನಮ್ ಕೆಪಾಸಿಟಿ ರೇಸ್ ಮಾಡ್ಕೊಂಡು ಹೋಗೋದು ಎಷ್ಟು ಮಾಡ್ತೀವಿ ಅಂತ ಅದು ನಮ್ ಕೆಪಾಸಿಟಿ ಮೇಲೆ ಡಿಪೆಂಡ್ ಆಗಿರುತ್ತೆ ಅದು.
ನೀವು ಶುರು ಮಾಡಿದ ದಿವಸ ಎಷ್ಟು ಜನ ಕಸ್ಟಮರ್ಸ್?
ಬಂದ್ರು ಬ್ರೋ. ಅಂದ್ರೆ ಸ್ಟಾರ್ಟ್ ಮಾಡಿದ ದಿನಾನೇ ಸ್ವಲ್ಪ ಫ್ರೆಂಡ್ಸ್ ಜಾಸ್ತಿ ಅಲ್ಲ, ಇದೇ ಲೋಕಲ್ ಏರಿಯಾ ಅಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿ ಜನನೇ ಬಂದ್ರು.
ಅಂದ್ರೆ ಫ್ರೆಂಡ್ಸ್ ಸಪೋರ್ಟ್ ಮಾಡಿದಾರೆ ನಿಮಗೆ ಒಂದು ಬಿಸ್ನೆಸ್.
ಫ್ರೆಂಡ್ಸ್ ಸಪೋರ್ಟ್ ಚೆನ್ನಾಗಿ ಮಾಡಿದಾರೆ.
Super bro. Bro ಈಗ ನಾನೊಂದು ನೂರು ಜನ tea ಮಾಡ್ತೀನಿ ಅನ್ಕೊಳ್ಳಿ, ಅದಕ್ಕೆ ಎಷ್ಟು ಹಾಲು ಬೇಕಾಗುತ್ತೆ, ಎಷ್ಟು tea?
ಬ್ರೋ ನಾವ್ ಯಾವ ತರ tea ಮಾಡ್ತೀವಿ ಅಂದ್ರೆ ನಾವು ಎಷ್ಟ್ ಲೀಟರ್ ಅಷ್ಟ್ ಲೀಟರ್ ಅಂತ ಲೆಕ್ಕ ತಗೊಳಲ್ಲ ಬ್ರೋ. ಫಸ್ಟ್ ಬೆಳಗ್ಗೆ ಮಾಡಿದ್ರೆ ನಮ್ಗೆ ಎಷ್ಟು ಬೇಗ ಖಾಲಿ ಆಗುತ್ತೋ ಅಷ್ಟು ಮತ್ತೆ ಮಾಡ್ತಾನೆ ಇರ್ತೀವಿ. ನಾವು ನೈಟ್ ಆಕ್ಚುಲಿ ತಗೊಳ್ಳೋದ್ ಲೆಕ್ಕ ಅಂದ್ರೆ ಯಾವ ತರ ಅಂದ್ರೆ, ಇವಾಗ ಇಷ್ಟ ಅವರ್ ಇದೆ, ಇನ್ನು ಅಂಗಡಿ ಓಪನ್ ಇಷ್ಟ ಅವರ್ ಇರುತ್ತೆ, ಎಷ್ಟು ಲೀಟರ್ ಬೇಕು ಅಂತ ಅವಾಗ ಗೊತ್ತಾಗುತ್ತೆ ನಮ್ಗೆ. ನೈಟ್ ಖಾಲಿ ಆಗೋ ಟೈಮ್ ಗೊತ್ತಾಗುತ್ತೆ. ನೈಟ್ ಒಂದೊಂದ್ಸತಿ ಒಂದ್ ಲೀಟರ್ ಮಾಡ್ತೀವಿ, ಇಲ್ಲ ಅರ್ಧ ಲೀಟರ್ನು ಒಂದೊಂದ್ಸತಿ ಮಾಡಿದ್ದೀವಿ ಎಕ್ಸ್ಟ್ರಾ ಬೇಕು ಅಂದ್ರೆ ಆ ತರ ಆಗುತ್ತೆ.
ಈ ಡೈಲಿ ಎಷ್ಟು ಕಪ್ನ ಸೇಲ್ ಮಾಡ್ತೀರಾ ಬ್ರೋ?
ಕಪ್ ಲೆಕ್ಕ ಇಲ್ಲ, ನಮ್ದು ಹಾಲು ಡೈಲಿ ಒಂದು ಹತ್ತು ಲೀಟರ್ ಹಾಲು ಹೋಗುತ್ತೆ ಬ್ರೋ.
ಹತ್ತು ಲೀಟರ್ ಹಾಲು ಅಂದ್ರೆ ಕಪ್ ಆವರೇಜ್ ಅಲ್ಲಿ ಹೇಳ್ಬೇಕು ಅಂದ್ರೆ?
ಆವ್ರೇಜ್ ಅಲ್ಲಿ ಅಷ್ಟೊಂದು ಇನ್ನೂ ಐಡಿಯಾ ಬಂದಿಲ್ಲ ಬ್ರೋ, ಯಾಕಂದ್ರೆ ರೀಸೆಂಟ್ ಆಗಿ ಸ್ಟಾರ್ಟ್ ಮಾಡಿರೋದ್ರಿಂದ.
ನೆಕ್ಸ್ಟ್ ಬ್ರೋ, ಈಗ ಅಂಗಡಿ ಶುರು ಮಾಡಿದಾಗ ಕೆಲವರು ಕ್ವಶನ್ ಏನಂದ್ರೆ ಪೊಲೀಸ್ ಏನಾದ್ರು ದುಡ್ಡು ಕೇಳ್ತಾರ ಅಂತ ಕ್ವಶನ್ ಇರುತ್ತೆ. ನಿಮ್ಗೆ ಯಾರನ್ನ ಪೊಲೀಸ್ನವ್ರು ಬಂದು ಹಿಂಗ್ ದುಡ್ಡು ಕೊಡ್ಬೇಕು ಅಂತ ಏನಾದ್ರು ಕೇಳ್ತಾರ?
ಅದೆಲ್ಲ ಈ tea ಅಂಗಡಿ ಕಾಂಡಿಮೆಂಟ್ಸ್ ಅಂದ್ರೆ ಅದೆಲ್ಲ ಕಾಮನ್ ಬ್ರೋ. ಪೊಲೀಸ್ ಅವ್ರು ಬಂದೇ ಬರ್ತಾರೆ, ಯಾಕಂದ್ರೆ ಅವ್ರ ಸಪೋರ್ಟ್ ಇರ್ಬೇಕು ನಮ್ಗೆ. ಯಾಕಂದ್ರೆ ಅದು ಇದು ಜಗಳ ಏನಾರು ಆಗದ್ ಕಾಮನ್ ಇಲ್ಲ. ನೈಟ್ ನೈಟ್ ಹೊತ್ತೆಲ್ಲ ಲೇಟ್ ನೈಟ್ ವರ್ಗೂ ಓಪನ್ ಮಾಡಿರ್ತೀವಿ, ಆಲ್ಮೋಸ್ಟ್ ಲೆವೆನ್ ತರ್ಟಿ ವರ್ಗೂ ಓಪನ್ ಮಾಡ್ತೀವಿ.
ಮಾರ್ನಿಂಗ್ ಎಷ್ಟು ಗಂಟೆ ಓಪನ್ ಮಾಡ್ತೀರಾ?
ಮಾರ್ನಿಂಗ್ ಸಿಕ್ಸ್ ಇಂದ ಓಪನ್ ಬ್ರೋ, ಆರು ಗಂಟೆ ಲೆವೆನ್ ಲೆವೆನ್ ವರ್ಗೂ.
ಆರು ಗಂಟೆನ ಲೆವೆನ್ ಒಬ್ಬರೇ ಇರ್ತೀರಾ?
ಇಲ್ಲ, ನನ್ನ ಡ್ಯಾಡಿ ಇರ್ತಾರೆ ಬೆಳಗ್ಗೆ ಸ್ವಲ್ಪ ಹೊತ್ತು, ನಾನೇ ಇರ್ತೀನಿ ಬೆಳಗ್ಗೆಯಿಂದನೂ ನಾನೇ ಇರ್ತೀನಿ ನೈಂಟಿ ಪರ್ಸೆಂಟ್. ನಾನೇನಾರು ಎಲ್ಲಾರು ಹೊರಗಡೆ ಹೋಗಿದ್ರೆ ಅವ್ರು ಇರ್ತಾರೆ.
ಅಂದ್ರೆ ನೀವು ಈಗ ಓದ್ತಾ ಇದ್ದೀರಾ ಇನ್ನು?
ಹಾ, ನಾನು ಇಂಜಿನಿಯರಿಂಗ್ ಸ್ಟೂಡೆಂಟ್ ಇಲ್ಲ ರಾಮಾಯಲ್ಲಿ, ರಾಮಯ್ಯ ಕಾಲೇಜಲ್ಲಿ ಇಂಜಿನಿಯರಿಂಗ್ ಮಾಡ್ಕೊಂಡು ಏನಾರು ಮಾಡ್ಬೇಕು ಅಂತ ಎಕ್ಸ್ಟ್ರಾ ಇರ್ಬೇಕಲ್ಲ ಏನಾರು ಅಂತ ಇದನ್ನ ಮಾಡಿರೋದು.
ನಾವು ಇನ್ನೊಂದೇನು ಬ್ರೋ, ಈಗ ಸಪೋಸ್ ನಾನೇ ಒಂದು tea ಅಂಗಡಿ ಇಕ್ತೀನಿ ಅನ್ಕೊಳ್ಳಿ, ಎಲ್ಲಿ ಬೇಕಾದ್ರೂ ಇಡೋಕೆ ಪರ್ಮಿಷನ್ ಇದೆಯಾ?
ಅಂದ್ರೆ ನಿಮ್ ಕೆಪಾಸಿಟಿ ಅದ್, ನೀವ್ ಎಲ್ ಬೇಕಾದ್ರೆ tea ಅಂಗಡಿ ಇಡ್ಬೋದು, ನೀವ್ ಎಲ್ ಬೇಕಾದ್ರೆ tea ಅಂಗಡಿ ಇಡ್ಬೋದು. ಬಟ್ ಏನಂದ್ರೆ ನಿಮಗೆ ಕಸ್ಟಮರ್ ಸಿಗ್ಬೇಕು ಮೇನು. ನಿಮ್ಗೆ ಎಲ್ಲಿ ಜಾಸ್ತಿ ಕಸ್ಟಮರ್ಸ್ ಬರ್ತಾರೋ ಅಲ್ಲಿ ನೋಡ್ಕೊಂಡು ಇಡ್ಬೇಕು. ಇಲ್ಲಾಂದ್ರೆ ನಾವು ಬೇಜಾನ್ ಕಡೆ ಹುಡ್ಕಿದ್ವಿ, ನಾವು ಸುಮಾರ್ ಕಡೆ ಹುಡ್ಕ್ಬಿಟ್ಟು ಎಲ್ಲಾ ಕಡೆ ಹುಡ್ಕಿ ಲಾಸ್ಟಿಗೆ ಫೈನಲೈಸ್ ಮಾಡಿದ್ದು ಇದು. ಯಾಕಂದ್ರೆ ಬೇರೆ ಕಡೆ ಎಲ್ಲ ನೋಡಿದ್ ಕಡೆ ಒಂದೊಂದ್ಸತಿ ತಗೊಂಡ್ ಮಾರೋರು ಮಾಡ್ತಾ ಇರೋರು ಮಾರೋರು ಇರ್ತಾರಲ್ಲ, ಅವ್ರು ಹೇಳ್ಬೋದು ಡೈಲಿ ಹತ್ ಸಾವಿರ ಆಗುತ್ತೆ, ಹದಿನೈದು ಸಾವಿರ ಆಗುತ್ತೆ, ಇಪ್ಪತ್ ಸಾವಿರ ಆಗುತ್ತೆ ಅಂತ. ಬಟ್ ಆಕ್ಚುಲಿ ಅಲ್ಲಿ ಆಗಲ್ಲ. ಅವ್ರು ಸುಮ್ನೆ ಅವ್ರ ಅವ್ರು ಮಾರ್ಬೇಕು ಅನ್ನೋ ಅಂದಾಜಲ್ಲಿ ಹೇಳ್ತಾರೆ, ಬಟ್ ಅಷ್ಟ್ ಆಗಲ್ಲ. ನನಗ್ ನೈಂಟಿ ಪರ್ಸೆಂಟ್ ಗೊತ್ತಿರೋ ಅಷ್ಟು ಅಷ್ಟಾಗಲ್ಲ. ಯಾಕಂದ್ರೆ ನಾನು ಈ ಫೀಲ್ಡಿಗೆ ಬಂದ್ಮೇಲೆ ಗೊತ್ತಾಯ್ತು ನನ್ಗೆ ಎಷ್ಟೆಷ್ಟು ಆಗುತ್ತೆ, ಏನೇನ್ ಆಗುತ್ತೆ ಅಂತ. ಅದಕ್ಕೆ ಬೇರೆ ಕಡೆ ಎಲ್ಲಿ ಹೆಂಗೆ ಅಂದ್ರೆ ನಿಮ್ಗೆ ರೆಗ್ಯುಲರ್ ಕಸ್ಟಮರ್ಸ್ ಇರ್ತಾರೆ. ನನ್ಗೆ ಆ ಕಸ್ಟಮರ್ ಇದು ರೆಗ್ಯುಲರ್ ಕಸ್ಟಮರ್ ಇರೋ ಬಿಸ್ನೆಸ್ ಅಲ್ಲ ಇದು.
ಹೌದು,
ಹೊಸ ಇನ್ನೂ ಹೊಸ ಹೊಸಬ್ರನ್ನ ಅಟ್ರಾಕ್ಷನ್ ಮಾಡ್ಬೇಕು ನಾವು.
ನಾವು ಕೊಡೋ ಕ್ವಾಲಿಟಿ ಮೇಲೆ ಹೊಸಬ್ರು ಹೊಸಬ್ರು
ನಾವು ಕೊಡೋ ಕ್ವಾಲಿಟಿ ಮೇಲೆ ಅವು ಒಬ್ರು ಬರ್ತಾರೆ. ಇವಾಗ ನಮ್ ಬಿಸ್ನೆಸ್ ಹೆಂಗಂದ್ರೆ ಚೈನ್ ಲಿಂಕ್ ತರ, ಒಬ್ರು ಬರ್ತಾರೆ, ಆಂಬಿಯನ್ಸ್ ಎಲ್ಲ ಇಷ್ಟ ಆಯ್ತಾ, ಎಲ್ಲ ಟೇಸ್ಟ್ ಎಲ್ಲ ಇಷ್ಟ ಆಯ್ತು ಅಂದ್ರೆ ನಾಳೆ ಇನ್ನೂ ಮೂರ್ ಜನ ಕರ್ಕೊಂಡ್ ಬರ್ತಾರೆ, ಆ ಮೂರ್ ಜನ ಮತ್ ಮೂರ್ ಜನ ಕರ್ಕೊಂಡ್ ಬರ್ತಾರೆ, ಆ ತರ ಆಗುತ್ತೆ.
ಅವ್ರ ಫ್ರೆಂಡ್ಸ್ ಗ್ರೂಪ್ ಕರ್ಕೊಂಡ್ ಬರ್ತಾರೆ. ಸೂಪರ್ ಬ್ರೋ. ಈಗ ನಾನು ಸ್ಟಾರ್ಟಿಂಗ್ ಇವತ್ತು ಒಂದು teabusiness ಓಪನ್ ಮಾಡಿದೆ ಅಂದ್ರೆ ಪ್ರೈಸ್ ಎಷ್ಟು ಇಡ್ಬೇಕು ನಾನು ಒಂದು ಕಪ್ ಟೀಗೆ?
ಒಂದ್ ಕಪ್ ಟೀಗೆ ಬೇರೆ ಕಡೆ ಎಲ್ಲ ನನ್ಗೆ ಎಷ್ಟೋ ಗೊತ್ತಿಲ್ಲ, ನನ್ಗೆ ಅದು ನನ್ಗೆ ಗೊತ್ತಿಲ್ಲ. ನಾನ್ ಮಾರ್ತಾ ಇರೋದೇ tea ಹನ್ನೆರಡು ರೂಪಾಯಿ, ಅಂದ್ರೆ ಕ್ವಾಂಟಿಟಿ ಜಾಸ್ತಿ ಇರುತ್ತೆ ನಮ್ದು.
ಕ್ವಾಂಟಿಟಿ ಜಾಸ್ತಿ ಇರುತ್ತೆ ಮತ್ತೆ ಕ್ವಾಲಿಟಿ ಇರುತ್ತೆ.
ಹ್ಮ್ ಹ್ಮ್
ನಾವೆಲ್ಲ tea ಪುಡಿ ಎಲ್ಲ ಎಲೈಚಿ ಟೀನೇ ಮಾಡೋದು. ಏಲಕ್ಕಿ ಎಲ್ಲ, ಒಣಶುಂಠಿ ಅದೆಲ್ಲ ಡ್ರೈ ಐಟಮ್ಸ್ ಎಲ್ಲ, ಅದೆಲ್ಲ ಕಾಸ್ಟ್ಲಿ ಆಗುತ್ತೆ ನಮ್ಗೆ. ನಾನು ಆಕ್ಚುಲಿ ಮಾಡ್ತಾ ಇರೋದು ಹನ್ನೆರಡು ರೂಪಾಯಿಗೆ. ಕರೆಕ್ಟ್, ಹನ್ನೆರಡು ರೂಪಾಯಿಗೆ ಮಾರ ಅಲ್ಲಿ tea ಕಾಫಿ ಹನ್ನೆರಡು ರೂಪಾಯಿ. ಬೇರೆ ಬಾದಾಮ್ ನಮ್ಗೆ ನಮ್ಮ ಹತ್ರ ವೆರೈಟೀಸ್ ಜಾಸ್ತಿ ಇದೆ. ರೋಸ್ ಮಿಲ್ಕು, ಬಾದಾಮ್ ಮಿಲ್ಕು, ಪಿಸ್ತಾ ಮಿಲ್ಕು, ರಾಗಿ malt, chocolate milk, ginger tea ಎಲ್ಲ ಇದೆ. ಅದೆಲ್ಲ ಸೆವೆಂಟೀನ್ ರುಪೀಸ್.
ಇಷ್ಟೆಲ್ಲ ವೆರೈಟಿ ಇದೆ tea ಅಲ್ಲಿ.
ಎಷ್ಟೇ ಎಲ್ಲ ವೆರೈಟಿನೂ ಇದೆ. tea ಎಲ್ಲ ಬೇರೆ, ರೋಸ್ ಮಿಲ್ಕ್ tea ಅಲ್ಲಿ ಜಿಂಜರ್ tea, ರೋಸ್ tea, ಆಮೇಲೆ ಬ್ಲಾಕ್ tea, ಗ್ರೀನ್ tea, ಮಾಮೂಲಿ ನಾರ್ಮಲ್ tea ಎಲ್ಲ ಇದೆ.
ಸೂಪರ್. ನೆಕ್ಸ್ಟ್ ಬ್ರೋ, ನೀವು ಶುರು ಮಾಡಿದಾಗ ಏನೆಲ್ಲ ಚಾಲೆಂಜಸ್ ನ ಫೇಸ್ ಮಾಡಿದ್ರಿ? ಅಂದ್ರೆ ಯಾಕಂದ್ರೆ ಕಸ್ಟಮರ್ಸ್ ಸ್ಟಾರ್ಟಿಂಗ್ ಇಟ್ಟಿದ ತಕ್ಷಣ ಹುಡಿಕೊಂಡು ಏನ್ ಬರೋದಿಲ್ಲ, ನೀವು ಪೇಷನ್ಸ್ ಇಂದ ವೆಯ್ಟ್ ಮಾಡಬೇಕು.
ಅದೇ ಬ್ರೋ, ಹುಡಿಕೊಂಡ್ ಬರಲ್ಲ.
ಸೊ ನೀವು ಆ ಟೈಮಲ್ಲಿ ಏನ್ ಚಾಲೆಂಜಸ್ ನ ಫೇಸ್ ಮಾಡಿದ್ರಿ?
ಫಸ್ಟ್ ಡೇ ಮಾಡ್ಬೇಕಾದ್ರೆ ಸ್ವಲ್ಪ ಜೋಶ್ ಇತ್ತು, ಮಾಡ್ಬಿಡ್ಬೋದು, ಏನೋ ಮಾಡ್ಬೋದು, ಆರಾಮಾಗಿರ್ಬೋದು, ಹಂಗೆ ಹಂಗೆ ಅಂತ. ಸೆಕೆಂಡ್ ಡೇ ಇಂದ ಏನಾಗುತ್ತೆ, ಜಾಸ್ತಿ ಕಸ್ಟಮರ್ಸ್ ಇದ್ದಾಗ ಟೆನ್ಷನ್ ಆಗಲ್ಲ. ನಮ್ಗೊಂಥರ ಯಾವ ತರ ಆಗ್ಬಿಟ್ಟಿದೆ ಅಂದ್ರೆ, ಇವಾಗ ಜಾಸ್ತಿ ಕಸ್ಟಮರ್ಸ್ ಇದ್ರೆ ಟೆನ್ಷನ್ ಆಗಲ್ಲ, ಕಸ್ಟಮರ್ ಇಲ್ದಲೆ ಒಬ್ನೇ ಕೂತಿದ್ರೆ ಅದೊಂಥರ ಹೆಂಗ್ ಆಗ್ಬಿಡುತ್ತೆ ಅಂದ್ರೆ ಫುಲ್ ಮೈಂಡ್ ಫುಲ್ ಬ್ಲಾಂಕ್ ಆಗೋಗ್ಬಿಡುತ್ತೆ, ಏನು ತಲೆನೇ ಓಡಲ್ಲ ಅವಾಗ, ಒಂಥರ ಆಗ್ಬಿಡುತ್ತೆ. ಅಂಗಡಿ ಮುಚ್ಕೊಂಡೇ ಹೋಗ್ಬಿಡೋಣ ಅನ್ಸ್ಬಿಡುತ್ತೆ ಒಂದೊಂದ್ಸತಿ. ಬಟ್ ನಮಗ್ ಪೇಷನ್ಸ್ ಮೇನ್ ಮುಖ್ಯ. ಕಸ್ಟಮರ್ ಬರ್ತಾರಾ, ಬರ್ತಾರೆ. ನನಗೆ ಆಕ್ಚುಲಿ ಮಧ್ಯಾಹ್ನ ಅಷ್ಟು ಬಿಸ್ನೆಸ್ ಆಗಲ್ಲ, ಬೆಳಗ್ಗೆ ಆಗುತ್ತೆ. ನನಗೆ ಮೇನ್ ಸಂಜೆ ಮೇಲೆ, ಸಂಜೆ ಟೈಮೇ ಹೈಯೆಸ್ಟ್.
ಸಂಜೆ ಟೈಮ್ ಜಾಸ್ತಿ,
ನಾನು ಬೆಳಗ್ಗಿಂದ ಮಧ್ಯಾಹ್ನದವರೆಗೂ, ಸಂಜೆ ನಾಲ್ಕು ಗಂಟೆವರೆಗೂ ಏನ್ ಮಾಡ್ತೀನಿ, ಅದ್ರ ಮೇಲೆ ಅದಕ್ಕೂ ಡಬಲ್ ಮಾಡಿರ್ತೀನಿ business night time.
night time ಅಲ್ಲಿ. ಅಂದ್ರೆ Night time tea business work ಆಗೋದು.
Tea tea ಬೇರೆ ನಮ್ದೆಲ್ಲ ಮಾಮೂಲಿ ಇವಾಗ ಹೆಂಗೆ ಆಗ್ಬಿಟ್ಟಿದೆ ಅಂದ್ರೆ, ಸಿಗರೇಟ್ ಮಾರಂಗಿಲ್ಲ, ಅದ್ ಮಾರಂಗಿಲ್ಲ ಅಂತಾರಲ್ಲ, ನಮ್ಗೆ ಅದಿಲ್ಲ ಅಂದ್ರೆ tea ಓಡುತ್ತಾ? ಯಾರು ಒಬ್ರು tea ಕುಡಿ ಅಂತ ಬರ್ತಾರ?
ಈಗ ಯಾರೇ ಬರ್ತಾರೆ ಅಂದ್ರೆ ಸಿಗರೇಟ್ ಜೊತೆ tea ಕಾಂಬಿನೇಷನ್ ಇರಲೇಬೇಕು.
ಕಾಂಬಿನೇಷನ್ ಇರ್ಲೇಬೇಕು ನಮಗ್ ಮೈನ್ ಆಗಿ. ನಿಜ ಹೇಳ್ಬೇಕಂದ್ರೆ ಸಿಗರೇಟ್ ಅಲ್ಲಿ ಮೈನ್ ಇನ್ಕಮ್ ಇಲ್ಲ ಬ್ರೋ. ಬಾಡಿಗೆ ಕಟ್ಟಕ್ಕೂ ಆಗಲ್ಲ, ಅಂಗಡಿ ಬಾಡಿಗೆ ಕಟ್ಟಕ್ಕೂ ಆಗಲ್ಲ.
ಹೌದೌದು, ಅದು
ನಮಗ್ ಮೇನ್ ಏನು ಅಂದ್ರೆ tea ಬೇರೆ ಏನೇನ್ ಓಡಿಸ್ತೀವಿ ಅದ್ರ ಮೇಲೆ ಡಿಪೆಂಡ್. ನಮ್ಗೆ ಅದ್ರ ಮೇಲೆ ಅಷ್ಟೇ ನಮಗೆ ವರ್ಕೌಟ್ ಆಗೋದು.
ಬ್ರೋ, ಈಗ ಪ್ರತಿದಿನ ನೀವು teabusiness ಮಾಡ್ಕೊಂಡ್ರೆ ನಿಮ್ಮಲ್ಲಿ ನಿಮ್ಗೆ ಮೋಟಿವೇಶನ್ ಏನು?
ಏನಿಲ್ಲ ಬ್ರೋ, ಇವತ್ತು ಇಷ್ಟ ಆಯ್ತಾ, ನಾಳೆ ಇನ್ನೂ ರೈಸ್ ಮಾಡ್ಕೊಂಡು ಹೋಗೋಣ, ಇನ್ನೂ ಚೆನ್ನಾಗ್ ಮಾಡೋಣ, ಇನ್ನೂ ಎಕ್ಸ್ಟ್ರಾ ಅಂದ್ರೆ ಕಸ್ಟಮರ್ ಅಟ್ರಾಕ್ಷನ್ ಮಾಡೋಣ, ನಾಳೆ ಚೆನ್ನಾಗ್ ಮಾಡ್ಬೇಕು ಅನ್ನೋ ತರ ಇರುತ್ತೆ.
ನೆನ್ನೆಗಿಂತ ನಾಳೆ ಚೆನ್ನಾಗಿ ಮಾಡ್ಬೇಕು ಅನ್ನೋ ಒಂದು. ಬ್ರೋ, ಈ teabusiness ಈಗ ನಡೀತಿದೆಯಲ್ಲ, ಇದು ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೆಸ್ಬೇಕು ಅಂತ ನಿಮ್ಗೆ ಆಸೆ ಇದೆಯಾ?
ಅದೇ ಬ್ರೋ, ಈಗ ಏನಂದ್ರೆ ನೇಮು ಎಲ್ಲಾರು ನೀವೇ ನೋಡಿದ್ರಿ, ಬ್ರೋ tea ಅಡ್ಡ ಅಂತ.
ಹೌದು,
ಬ್ರೋ tea ಅಡ್ಡ ಅಂದ್ರೆ ಇವಾಗ ಹೊಸ ಜನರೆಲ್ಲ ಹೊಸಾದ್ ಕೇಳ್ತಾರೆ, ಆತರ ಟ್ರೆಂಡಿಂಗ್ ವರ್ಡ್ ಕೇಳ್ತಾರೆ.
ಟ್ರೆಂಡಿಂಗ್ ಟ್ರೆಂಡಿಂಗ್ ನೇಮ್ ಬೇರೆ,
ಅದೇ ನೆಕ್ಸ್ಟ್ ಫ್ರಾಂಚೈಸ್ ತರ ಮಾಡೋಣ ಅಂತ.
ಫ್ರಾಂಚೈಸ್ ತರ. ನಾನು ಕೂಡ ಗೂಗಲ್ ರೇಟಿಂಗ್ಸ್ ನೋಡ್ಕೊಂಡೆ ಹುಡುಕೊಂಡು ಇಲ್ಲಿಗೆ ಬಂದೆ, ಲೊಕೇಶನ್ ಹಾಕೊಂಡು.
ಅದೇ ಮೇನ್.
ಫೋರ್ ಪಾಯಿಂಟ್ ನೈನ್ ರೇಟಿಂಗ್ಸ್ ಇದೆ ಅಂದ್ರೆ ಕಸ್ಟಮರ್ಸ್ ಚೆನ್ನಾಗಿ ಬರ್ತಾ ಇದಾರೆ ಅಂತ ಅರ್ಥ ಆಯ್ತು, ಅದಕ್ಕೋಸ್ಕರ ಬಂದೆ. ನೆಕ್ಸ್ಟ್ ಬ್ರೋ, teabusiness ಬಿಟ್ರೆ ನಿಮ್ಮ ಮೈಂಡಲ್ಲಿ ಇನ್ನೂ ಬೇರೆ ಯಾವ್ದಾದ್ರು ಬಿಸ್ನೆಸ್ ಮಾಡಬೇಕು ಅಂತ ಇದೆಯಾ?
ಅಂದ್ರೆ ನಾ ನಮ್ಮಪ್ಪ ಫೈನಾನ್ಸ್ ಮಾಡಿದ್ರು, ಬೇರೆ ಕಾಯಿ ಬಿಸ್ನೆಸ್ ಮಾಡಿದ್ರು, ಆಮೇಲೆ ಮುಂಚೆ ನಮ್ದು ಟ್ರಾವೆಲ್ಸ್ ಇತ್ತು, ಎಲ್ಲಾದ್ರಲ್ಲೂ ದುಡ್ಡು ಕಳ್ಕೊಂಡಿದ್ದಾಯ್ತು. ಲಾಸ್ಟಿಗೆ ನೋಡೋಣ ಇದು ಒಂದ್ ಮಾಡ್ಬೋದಣ ಅಂತ ಮಾಡಿರೋದು ಬ್ರೋ. ನೆಕ್ಸ್ಟ್ ಏನು ಕೈ ಹಿಡ್ದೈತೆ
ಅಂದ್ರೆ ಇದು ಕೈ ಹಿಡ್ದೈತೆ ಇದು. ಬ್ರೋ, ಈಗ ಯಾರು ಓದ್ತಾ ಇರ್ತಾರೆ ಪಾರ್ಟ್ ಟೈಮ್ ಅಲ್ಲಿ ಅಂದ್ರೆ ಬೆಳಗಿನ ಜಾವ ನಾಲ್ಕು ಗಂಟೆಯಿಂದ ಏಳು ಗಂಟೆವರೆಗೂ ಮಾಡೋ ಟೈಮ್ ಇರುತ್ತೆ. ಆ ಟೈಮಲ್ಲಿ ಮಾಡ್ಬೋದು ಯಾರಾದ್ರೂ ಶುರು ಮಾಡ್ಬೋದು?
ಅಂದ್ರೆ ಅವ್ರ ಅವ್ರ ಯಾವ ತರ ಅವ್ರು ಏನ್ ಓದ್ತಾ ಇದಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಬ್ರೋ. ಇವಾಗ ಸುಮಾರು ಜನ ಬೇರೆ ಏನೇನೋ ನನ್ಗೆ ಕಷ್ಟ ಆಗುತ್ತೆ ಅನ್ಕೊಂಡಿದೀನಿ ನಾನು, ಯಾಕಂದ್ರೆ ನನ್ಗೆ ಅಪ್ಪ ಅಪ್ಪನ್ ಸಪೋರ್ಟ್ ಇರೋದ್ರಿಂದ ಮಾಡ್ಬೋದು ಅಂತ ಒಂದ್ ಕಾನ್ಫಿಡೆನ್ಸ್ ಐತೆ. ಕಾನ್ಫಿಡೆನ್ಸ್ ಇರೋದಕ್ಕೆ ಮಾಡ್ತಾ ಇರೋದು, ಇಲ್ಲಾಂದ್ರೆ ಮಾಡಕ್ ಆಗ್ತಿರ್ಲಿಲ್ಲ. ಅವ್ರ ಸಪೋರ್ಟ್ ಇದ್ರೇನೆ ಮಾಡಕ್ ಆಗೋದು, ಇಲ್ಲಾಂದ್ರೆ ಅವ್ರನ್ನೆಲ್ಲ ಎದುರಾಕೊಂಡ್ ಮಾಡ್ತೀನಿ ಅಂದ್ರೆ ಯಾವ್ದೇ ಕಾರಣಕ್ಕೂ ಆಗಲ್ಲ.
ಅಂದ್ರೆ ನಾವ್ ಏನೇ ಒಂದು ಬಿಸ್ನೆಸ್ ಮಾಡ್ತೀವಿ ಅಂದ್ರು ಮನೆ ಸಪೋರ್ಟ್ ಇಂಪಾರ್ಟೆಂಟ್.
ಮನೆಯವ್ರ ಸಪೋರ್ಟ್ ಇಂಪಾರ್ಟೆಂಟ್
ಕ್ಲಾಸ್ ನಲ್ಲಿ ರೆಡಿ ಮಾಡ್ಕೊಂಬಂದು ಮಾರೋದ್ ಬೆಟ್ರ, ಇಲ್ಲ ಅಲ್ಲೇ tea ರೆಡಿ ಮಾಡ್ಬಿಟ್ಟು ಮಾರೋದ್ ಬೆಟ್ರ?
ಬ್ರೋ. ಇವಾಗ ನೋಡಿ ಬ್ರೋ, ನಮ್ದೇ ಓಪನ್ ಕಿಚನ್, ನಮ್ದು ಓಪನ್ ಕಿಚನ್ ಆಗಿರೋದ್ರಿಂದ ಎಲ್ಲಾರ್ಗೂ ಕಾಣಿಸುತ್ತೆ.
ಹೌದು,
ಅದೊಂದು ಎಲ್ಲಾರ್ಗೂ ಕಾಣಿಸೋದ್ರಿಂದ ಏನಾಗುತ್ತೆ, ನಮ್ ಕ್ವಾಲಿಟಿನೂ ಅವ್ರಿಗೆ ಗೊತ್ತಾಗುತ್ತೆ. ಫ್ಲಾಸ್ಕ್ ಎಲ್ಲ ಆಡ್ಕೊಂಡ್ ಎಲ್ಲಾರ್ ಮೈಂಡ್ ಅಲ್ಲೂ ಎಲ್ಲಾರ್ ಮೈಂಡ್ ಸೆಟ್ ಅಲ್ಲೂ ಇರುತ್ತೆ. ಇವಾಗೆಲ್ಲ ಒಂದ್ ಹೋಟ್ಲಿಗೆ ಹೋದ್ರೆ ಓಪನ್ ಕಿಚನ್ ಇಲ್ಲ ಅಂದ್ರೆ ಒಳಗೆ ಹೆಂಗ್ ಮಾಡ್ತಾರೋ ಏನೋ ಅಂತ ಎಲ್ಲಾರ್ ಮೈಂಡ್ ಅಲ್ಲೂ ಓಡುತ್ತೆ.
ಕರೆಕ್ಟ್.
ನಮ್ ನಮ್ದಿಲ್ಲೇ ಓಪನ್ ಫುಲ್, ನಾವ್ ಹೆಂಗ್ ಮಾಡ್ತೀವಿ ಎಲ್ಲ ನೋಡ್ತಾರೆ ಆತರ. ನಾವ್ ಇಲ್ಲೇ ಮಾಡಿ ಇಲ್ಲೇ ಫ್ಲಾಸ್ಕ್ ಹಾಕೋದು ನನ್ಗೆ. ಯಾಕಂದ್ರೆ ಬೇರೆ ಏನಾದ್ರು ಮಾಡ್ಬೇಕು tea ಆಕ್ಚುಲಿ ಅಲ್ಲೇ ಮಾಡಿದ್ರು ಇನ್ನೊಂಥರ, ಅದು ಮಾಡ್ತಾ ಮಾಡ್ತಾ ಕುದ್ದಿ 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 ಒಂಥರ ಹೋಗ್ಬಿಡುತ್ತೆ ಅದೊಂದು. ಆಮೇಲೆ ನನಗೆ ಬೇರೆ ಏನು ಮಾಡಕ್ ಟೈಮ್ ಸಿಗಲ್ಲ, ಬರೀ tea ಒಂದೇ ಮಾಡ್ಕೊಂಡ್ ಕುತ್ಕೊಂಡ್ರೆ. ಆಕ್ಚುಲಿ ನಂದು tea ಅಂಗಡಿ ಅನ್ನೋಕ್ಕಿಂತ ಒಂಥರ ಕೆಫೆ ಟೈಪ್.
ದಿನನಿತ್ಯ ಯಾವ ತರ ಇರುತ್ತೆ ಬ್ರೋ? ದಿನಚರಿತ್ರೆ ಯಾವ ತರ ಇರುತ್ತೆ?
ಬೆಳಗ್ಗೆ ನಾನೇ ಬಂದು ಓಪನ್ ಮಾಡೋದು ಅಂಗಡಿನ, ನಾನೇ ಬಂದು ಓಪನ್ ಮಾಡಿ ಒಂದು ಟೀಗೆ ಎಲ್ಲ ನಾನೇ ಮಾಡೋದು. tea ಕಾಫಿ ಎಲ್ಲ ರೆಡಿ ಮಾಡಿ ಎಲ್ಲ ಫುಲ್ ಕಂಪ್ಲೀಟ್ ರೆಡಿ ಮಾಡಿ ಇಟ್ಟು ಮನೆಗೆ ಹೋಗಿ ಸ್ವಲ್ಪ ರೆಡಿ ಆಗ್ ರೆಡಿ ಆಗ್ಬಿಟ್ಟು ತಿಂಡಿ ಗಿಂಡಿ ತಿನ್ಕೊಂಡು ಬರ್ತೀನಿ. ಅಷ್ಟೊವರೆಗೂ ಅಪ್ಪ ಇರ್ತಾರೆ ಅಪ್ಪ ಇರ್ತಾರೆ ಆಮೇಲೆ ಮಧ್ಯಾಹ್ನ ಊಟ ಇಲ್ಲೇ ಮಾಡೋದು. ನಾನು ಬೆಳಗ್ಗೆ ಬಂದ್ರೆ, ಇವಾಗ ಕಾಲೇಜ್ ಇಲ್ಲ ಅನ್ನೋದ್ರಿಂದ ಬೆಳಗ್ಗೆ ಬಂದ್ರೆ ರಾತ್ರಿ ನೈಟ್ ಹನ್ನೊಂದುವರೆ ಹನ್ನೆರಡು ಗಂಟೆ ಆಗುತ್ತೆ ಮನೆಗೆ ಹೋಗೋ ಅಷ್ಟರಲ್ಲಿ. ಮನೆ ಇಲ್ಲೇ ಇರೋದು ಆಕ್ಚುಲಿ.
ಹ್ಮ್
ಬರೋದು ಅಷ್ಟೊತ್ತು ಅಷ್ಟು ಹೋಗೋದೇ ಅಷ್ಟೊತ್ತು ಆಗ್ಬಿಡುತ್ತೆ. ನಾನು ಬೆಳಗ್ಗಿಂದ ರಾತ್ರಿವರೆಗೂ ಇಲ್ಲೇ ಇರೋದು, ಮಧ್ಯಾಹ್ನ ಊಟನೂ ಇಲ್ಲೇ ಮಾಡೋದು.
ಹ್ಮ್
ಇಲ್ಲೇ ಮಾಡ್ಬಿಟ್ಟು ಇಲ್ಲಿಂದ ರಾತ್ರಿ ಮನೆಗೆ ಹೋಗಿ ಹನ್ನೆರಡು ಗಂಟೆ ಹನ್ನೆರಡು ಗಂಟೆ ಒಂದೊಂದ್ಸತಿ ಒಂದ್ ಹನ್ನೆರಡುವರೆ ಆಗೋಗ್ಬಿಡುತ್ತೆ ಊಟ ಮಾಡೋ ಅಷ್ಟರಲ್ಲಿ. ಅಷ್ಟೊತ್ತಿಗೆ ಊಟ ಮಾಡಿ ಆ, ಬೆಳಗ್ಗೆ ಅದೇ ಮಾಮೂಲಿ ರುಟೀನೇ ಇದು, ಅಂಗಡಿನೇ ರುಟೀನು.
ಕಷ್ಟ ಇದೆ, ಹಂಗೆ ಲಾಭನೂ ಐತೆ.
ಕಷ್ಟ ಕಷ್ಟ ಹಂಡ್ರೆಡ್ ಪರ್ಸೆಂಟ್ ಇದೆ. ನಾವು ಸ್ಟಾರ್ಟಿಂಗ್ ಅಲ್ಲಿ ನೋಡಿದಾಗ ಏನೋ ಮಾಡ್ಬೋದು ಅದು ಆರಾಮಾಗಿ ಹಂಗೆ ಹಿಂಗೆ ಅನ್ಕೊಂಡಿದ್ದೆ. ಇಲ್ಲಿಗೆ ಬಂದು ಇಳಿದ್ಮೇಲೆ ಗೊತ್ತಾಗಿದ್ದು ಕಷ್ಟ ಬೇಜಾನಿದೆ ಅಂತ. ಅವಾಗ ಅನ್ಕೊಂತಾರೆ ರೋಡಲ್ಲಿ ಹೋಗೋರು ಆರಾಮಾಗಿ ಮಾಡ್ಬೋದು ಹಂಗೆ ಹಿಂಗೆ ಅಂತ. ನಮಗ್ ಗೊತ್ತಿಲ್ಲ ಕಷ್ಟ ಏನು ಅಂತ.
ಬ್ರೋ ಇನ್ನೊಂದೇನಂದ್ರೆ, ಈಗ ಸಿಂಪಲ್ ಆಗಿ ಈಗ ನನ್ನ ಹತ್ರ ಒಂದು ಹತ್ತು ಸಾವಿರ ಇನ್ವೆಸ್ಟ್ಮೆಂಟ್ ಐತೆ, ರೋಡ್ ಸೈಡ್ ಅಲ್ಲಿ ಒಂದು ಟೇಬಲ್ ತೆಗೆದು ಒಂದು ಸುಮಾರು ಸಣ್ಣದಾಗಿ ಸ್ಟಾರ್ಟ್ ಮಾಡ್ತೀನಿ ಅಂದ್ರೆ ವರ್ಕೌಟ್ ಆಗುತ್ತಾ ಅದು tea business?
ಅದು ನಿಮ್ ಕೇಪಬಿಲಿಟಿ ಮೇಲೆ ಡಿಪೆಂಡ್ ಬ್ರೋ. ಇವಾಗ ಎಲ್ಲಾ ಕಡೆ ಇವಾಗ ನೋಡಿ, ಇವಾಗ ಎಲ್ಲಾ ಕಡೆ ನಾವ್ ರೋಡಲ್ಲಿ ನಾವೇ ಒಂಚೂರ್ ಇದ್ ಮಾಡಿದ್ರು ಯಾರು ಅಲ್ಲಿ ನಿಂತ್ಕೊಂಡ್ರು ಯಾರು ಸುಮ್ನೆ ಏನೋ ಅನ್ಕೊಂತಾರ ಒಬ್ಬೊಬ್ರು ಏನೋ ಅನ್ನೋದು. ಇವಾಗ ಅಲ್ಲಿ ಸಪೋರ್ಟಿವ್ ಹೆಂಗಿರ್ತಾರೆ, ಅಲ್ಲಿ ಏನು ಸುತ್ತಮುತ್ತ ಜನಗಳು ಹೆಂಗಿರ್ತಾರೆ, ಒಂದ್ ಬೇಜಾನ್ ಕಡೆ ರಿಸ್ಟ್ರಿಕ್ಷನ್ಸ್ ರಿಸ್ಟ್ರಿಕ್ಷನ್ ಅಂತೂ ನೈಂಟಿ ಪರ್ಸೆಂಟ್ ರಿಸ್ಟ್ರಿಕ್ಷನ್.
ಅಂದ್ರೆ ಸುತ್ತಮುತ್ತ ಜನಗಳು ಅಂಗಡಿಯವರು,
ಇಲ್ಲೇ ಸುಮಾರು ರಿಸ್ಟ್ರಿಕ್ಷನ್ಸ್. ಯಾಕಂದ್ರೆ ಎಲ್ಲಾರ್ಗು ಸ್ಮೋಕ್ ಒಳಗಡೆನೆ ಸ್ಮೋಕ್ ಮಾಡಿ ಅನ್ನಕ್ಕೂ ಆಗಲ್ಲ, ಹೊರಗಡೆ ಹೋಗೇ ಹೋಗ್ತಾರೆ.
ಹ್ಮ್
ಅಲ್ಲೊಂದು ಅವ್ನ್ ಯಾರೋ ಕಂಪ್ಲೇಂಟ್ ಮಾಡ್ದ, ಇವ್ನ್ ಯಾರೋ ಕಂಪ್ಲೇಂಟ್ ಮಾಡ್ದ, ಆ ತರ ಆಗೋಗ್ಬಿಡುತ್ತೆ ಫುಲ್ ರಿಸ್ಟ್ರಿಕ್ಷನ್.
ಅಂದ್ರೆ ಸುತ್ತಮುತ್ತ ಅಂಗಡಿಗಳದೇ ಒಂದ್ ಸ್ವಲ್ಪ ರಿಸ್ಟ್ರಿಕ್ಷನ್ಸ್ ಜಾಸ್ತಿ.
ಹಾ, ಆಮೇಲೆ ಕಾಂಪಿಟೇಷನ್ ಜಾಸ್ತಿ
ಹೌದು. ಇನ್ನೊಂದು ಕ್ವಶನ್ ಏನು ಬಂದ್ರೆ, ನಿಮ್ ಪಕ್ಕದಲ್ಲಿ ಇದೇ ತರ ಇನ್ನೊಂದು ಅಂಗಡಿ ಓಪನ್ ಆದ್ರೆ ಕಸ್ಟಮರ್ಸ್ ನೀವು ಯಾವ ತರ ಅಟ್ರಾಕ್ಟ್ ಮಾಡ್ತೀರಾ ಆ ಟೈಮಲ್ಲಿ?
ಬ್ರೋ. ಅದ್ ನಮ್ಮ ಮೇಲೆ ಡಿಪೆಂಡ್ ಆಗುತ್ತೆ ಬ್ರೋ. ಪಕ್ಕದಲ್ಲೇ ಅಂಗಡಿ ಓಪನ್ ಮಾಡಿದ್ರು ನಮಗ್ ಗೊತ್ತು ನಮ್ ನಮ್ ಕೇಪಬಿಲಿಟಿ ಏನು ಅಂತ. ನಮಗ್ ಬಂದವ್ರು ಬಂದೇ ಬರ್ತಾರೆ, ಯಾಕಂದ್ರೆ ನಮ್ ಟೇಸ್ಟ್ ಕೊಡ್ತೀವಿ, ಕ್ವಾಲಿಟಿ ಮೇಂಟೈನ್ ಮಾಡ್ತೀವಿ, ಟೇಸ್ಟ್ ಕೊಡ್ತೀವಿ, ಎಲ್ಲದು.
ನಮ್ ಕ್ವಾಲಿಟಿ ಚೆನ್ನಾಗಿದ್ರೆ
ಕಸ್ಟಮರ್ ರೆಸ್ಪಾನ್ಸ್ ಹಂಗೆ ಇದೆ ನನ್ನ ಹತ್ರ. ಒಂದ್ಸತಿ ಬಂದವ್ರು ಇನ್ನೂ ಬೇರೆ ಎಲ್ಲೂ ಕಡೆ ಬೇರೆ ಎಲ್ಲೂ ಹೋಗಲ್ಲ, ಇಲ್ಲೇ ಬರೋದು ನೆಕ್ಸ್ಟ್ ಟೈಮ್. ಒಂಥರ ಕಸ್ಟಮರ್ಸ್ ಅನ್ನೋಕ್ಕಿಂತ ಫ್ರೆಂಡ್ಸ್ ಆಗ್ಬಿಟ್ಟವ್ರೆ ಎಲ್ಲಾರು.
ನೀವು ಆ ಥರ ಮಾಡಿದಿರ ಫ್ರೆಂಡ್ಲಿ ಮಾತಾಡ್
ಮಾತ್ ಮಾತಾಡ್ಕೊಂಡ್ ನಾವ್ ನಾವ್ ಹೆಂಗ್ ಮಾತಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಬ್ರೋ.
ಪ್ರತಿಯೊಬ್ಬ ವ್ಯೂವರ್ಸ್ಗೂ ಒಂದು ಮೇನ್ ಕ್ವಶನ್ ಏನಂದ್ರೆ tea business ಅಲ್ಲಿ ಎಷ್ಟು ಲಾಭ ಮಾಡ್ತಾರೆ ಅಂತ. ನೀವು tea business ಅಲ್ಲಿ ಒಂದ್ ದಿನಕ್ಕೆ ಎಷ್ಟು ಲಾಭ ಮಾಡ್ತೀರಾ?
ಬ್ರೋ ನಮ್ದು ನೈಂಟಿ ಪರ್ಸೆಂಟ್ ಅಂದ್ರೆ ಲಾಭ ಅಂದ್ರೆ ನಮಗ್ ಬೇರೆ ಇದ್ರಲ್ಲೇ ಲಾಭ. tea ಕಾಫಿ ಬಿಸ್ಕೆಟ್ಸ್ ಬೇರೆ ಏನ್ ಮಾಡ್ತೀವಿ ಅದ್ರಲ್ಲೇ ಲಾಭ. ಸಿಗರೇಟ್ ಅಲ್ಲೆಲ್ಲ ಸುಮ್ನೆ ಅದೊಂಥರ ಈಗ ಎಲ್ಲೋ ಏನೋ ತಿನ್ನಕ್ ಹೋದ್ರೆ ಸುಮ್ನೆ ಸೈಡ್ಸ್ ಇದ್ದಂಗೆ ಅಷ್ಟೇ ಸಿಗರೇಟ್.
ಸೈಡ್ ಬಿಸ್ನೆಸ್ ಇದ್ದಂಗೆ.
ಅದು ಒಂದ್ ರೂಪಾಯಿ ಎರಡ್ ರೂಪಾಯಿ ಸಿಗ್ಬೋದು ಅಷ್ಟೇ, ಒಂದ್ ಪ್ಯಾಕೆಟ್ ಮೇಲೆ ಹತ್ತು ರೂಪಾಯಿ ಸಿಗ್ಬೋದು ಅಷ್ಟೇ. ಯಾರೋ ಒಬ್ಬ ತಗೊಂಡೋದ್ರೆ ಫ್ರೀಯಾಗಿ ಅದು ಹೋಯ್ತು. ಅದ್ರ ಮೇಲೆಲ್ಲ ನಂಬಿಕೆನೆ ಇಟ್ಕೊಂಬಾರ್ದು ನಾವು. ನನ್ ನನಗೆ ಒಂದ್ ದಿನಕ್ಕೆ ಹತ್ತು ಸಾವಿರ ರೂಪಾಯಿ ಬಿಸ್ನೆಸ್ ಆದ್ರೆ ಎಂಟ್ರಿ ಏಳರಿಂದ ಎಂಟು ಸಾವಿರ ಬರೀ ಸಿಗರೇಟ್ಗೆ ಬೇಕು ನೆಕ್ಸ್ಟ್ ಡೇ ಮತ್ತೆ ಹಾಕ್ಸಕ್ಕೆ ಆ ತರ.
ಬಟ್ ಬರೀ tea ಅಲ್ಲೇ ಒಂದು ದಿನಕ್ಕೆ ಎಷ್ಟು ಇನ್ವೆಸ್ಟ್ ಮಾಡ್ತೀರಾ?
ನಾನ್ ಟೀಗೆ ಏನಿಲ್ಲ, ಬೆಳಗ್ಗೆ ಅದೇ ಹಾಲೊಂದು ಹಾಲು ಎಲ್ಲ ಸೇರಿ ಒಂದ್ ಐನೂರು ರೂಪಾಯಿ ಆಗುತ್ತೆ. ಹಾಲು ಕಾಫಿ ಪುಡಿ tea ಪುಡಿ ಅದೆಲ್ಲ ಸೇರಿ ಒಂದ್ ಐನೂರು ರೂಪಾಯಿ ಆಗುತ್ತೆ ಅಷ್ಟೇ ಒಂದ್ ದಿನಕ್ಕೆ.
ದಿನಕ್ಕೆ ಐನೂರು ರೂಪಾಯಿ ಖರ್ಚಾಗುತ್ತೆ.
ದಿನಕ್ಕೆ ಐನೂರು ರೂಪಾಯಿ ಖರ್ಚಾಗುತ್ತೆ ಟೀಗೆ ಅಂತಾರೆ.
ಹಾ, ಲಾಭ ಎಷ್ಟು ಮಾಡ್ತೀರಾ ಒಂದು ದಿನಕ್ಕೆ?
ಲಾಭ ಅದೇ ಆಗುತ್ತೆ ಒಂದು ಒಂದು ಎರಡೂವರೆ
ಎರಡೂವರೆ ಸಾವಿರ ಲಾಭ ಅಂತ ಎರಡು.
ಲಾಭ ಅಂತ ಎರಡೂವರೆ ಸಾವಿರ ಬರೀ ಟೀಲಿ.
Super bro. So ಗುರು, ಇಷ್ಟೊತ್ತು ನೋಡಿರಲ್ಲ tea business ಬಗ್ಗೆ ಒಂದು ಒಳ್ಳೆ ಇನ್ಫಾರ್ಮೇಶನ್ ಕೊಟ್ಟರು. ಸೊ ಇದೇ ತರ ಹೆಚ್ಚಿನ ವಿಡಿಯೋಸ್ಗಳು ಅಂದ್ರೆ ಇದೇ ತರ ಹೆಚ್ಚಿನ ಬಿಸ್ನೆಸ್ ಐಡಿಯಾಸ್ಗಳ ಬಗ್ಗೆ ನಾನು ತಿಳಿಸ್ತಾ ಇರ್ತೀನಿ. ಸೊ ದಯವಿಟ್ಟು ಇಷ್ಟ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಂಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಬಿಸ್ನೆಸ್ ಐಡಿಯಾ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಸೊ ಅಲ್ಲಿವರೆಗೂ take care and bye bye.
ಈ ಜಗತ್ತಲ್ಲಿ ಯಾವುದು ಪರ್ಮನೆಂಟ್ ಅಲ್ಲ. ನೀನು, ನಾನು, ಈ ವರ್ಲ್ಡೇ ಪರ್ಮನೆಂಟ್ ಅಲ್ಲ. ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.